ಕಠಿಣ ಪರಿಶ್ರಮ, ಛಲ ಇದ್ರೆ ಏನಾದರೂ ಸಾಧನೆ ಮಾಡಬಹುದು. ಇದಕ್ಕೆ ಉತ್ತಮ ಉದಾಹರಣೆಯಾಗಿದ್ದಾರೆ ಶಿಕ್ಷಣ ತಜ್ಞ ಪ್ರೊಫೆಸರ್ ನಾಗೇಶ್ ಅಣ್ಣಿಗೇರಿ. ಇವರು ಮೂಲತಃ ಹಾವೇರಿ ಜಿಲ್ಲೆ ಶಿಗ್ಗಾವಿ ತಾಲೂಕು ಖುರ್ಸಾಪುರದವರು. ಇವರು ಖುರ್ಸಾಪುರದ ಯಲ್ಲಪ್ಪ ನೀಲಮ್ಮ ಅಣ್ಣಿಗೇರಿ ದಂಪತಿಯ ನಾಲ್ಕನೇ ಮಗ. ಯಲ್ಲಪ್ಪ ಅಣ್ಣಿಗೇರಿಯವರು ಚಿಕ್ಕ ಹಿಡುವಳಿದಾರ ರೈತ. ಕೃಷಿ ಮಾಡುತ್ತಾ ಆರೂ ಪುತ್ರರಿಗೂ ಏನೂ ಕೊರತೆಯಾಗದಂತೆ ಓದಿಸಿದರು. ಮಕ್ಕಳು ಒಕ್ಕಲುತನಕ್ಕೆ ಜೋತು ಬೀಳದೆ ಓದಿ ಸರ್ಕಾರಿ ನೌಕರಿಗೆ ಸೇರಲಿ ಎಂಬುದು ಅವರ ಆಸೆಯಾಗಿತ್ತು. ತಂದೆಯ ಆಶಯವನ್ನ ಮೀರಿ ಬೆಳೆದವರು ಪ್ರೊಫೆಸರ್ ನಾಗೇಶ್ ಅಣ್ಣಿಗೇರಿಯವರು. ಇವರ ಶ್ರದ್ಧೆ, ಕಠಿಣ ಪರಿಶ್ರಮ ಮತ್ತು ಅಪಾರ ಜ್ಞಾನದ ಫಲವಾಗಿ ಯುಜಿಸಿ ವೇತನ ಪಡೆಯುವಂತ ಪ್ರಾಧ್ಯಾಪಕ ಹುದ್ದೆ ಒಲಿದು ಬಂದಿತ್ತು. ಆದರೆ ಅದನ್ನ ತಿರಸ್ಕರಿಸಿದ ಪ್ರೊಫೆಸರ್ ನಾಗೇಶ್ ಅವರು ಸುಮಾರು 1100 ವಿದ್ಯಾರ್ಥಿಗಳು ಕಲಿಯುವಂತ ಶಿಕ್ಷಣ ಸಂಸ್ಥೆ ಕಟ್ಟಿದ್ದಾರೆ. ಅಣ್ಣಿಗೇರಿ ಸೇವಾ ಟ್ರಸ್ಟ್ ಅನ್ನ ಸ್ಥಾಪಿಸಿ ಅದರ ಅಡಿಯಲ್ಲಿ ವೈಬಿ ಅಣ್ಣಿಗೇರಿ ವಿಜ್ಞಾನ ಮತ್ತು ವಾಣಿಜ್ಯ ಪದವಿ ಪೂರ್ವ ಮಹಾವಿದ್ಯಾಲಯವನ್ನ ಸ್ಥಾಪಿಸಿ ವಿದ್ಯಾಸೌಧ ಎಂದು ಹೆಸರು ಕೊಟ್ಟು ಉತ್ತರ ಕರ್ನಾಟಕದ ಹೆಮ್ಮೆಯ ಶಿಕ್ಷಣ ಸಂಸ್ಥೆಯಾಗಿ ಯಶಸ್ವಿಯಾಗಿದ್ದಾರೆ. ಪೊಲೀಸ್ ಅಧಿಕಾರಿಯಾಗುವುದು ನಾಗೇಶ್ ಅವರ ಬಾಲ್ಯದ ಗುರಿಯಾಗಿತ್ತು. ಬಿಎಸ್ಸಿ ಪದವಿಯ ನಂತರ ಪಿಎಸ್ಐ ಪರೀಕ್ಷೆಯ ತಯಾರಿ ನಡೆಸಿದ್ರು. 1995ರಲ್ಲಿ ನಡೆದ ಪಿಎಸ್ಐ ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಉತ್ತಮ ಅಂಕ ಗಳಿಸಿ ಸಂದರ್ಶನಕ್ಕೆ ಹಾಜರಾಗಿದ್ರು. ಕಾರಣಾಂತರಗಳಿಂದ ಪಿಎಸ್ಐ ನೌಕರಿ ಕೈತಪ್ಪಿತು. ಎಂಎಸ್ಸಿ ಪದವಿಯ ನಂತರ ಕುಟುಂಬದಲ್ಲಿ ಆರ್ಥಿಕ ಸಮಸ್ಯೆ ಎದುರಾಯಿತು. ಆಗ ಇವರಿಗೆ ಯಾವುದಾದರೊಂದು ನೌಕರಿ ಹುಡುಕುವ ಅನಿವಾರ್ಯತೆ ಎದುರಾಯಿತು. ಪದವಿ ಓದುವ ದಿನಗಳಲ್ಲಿ ಕೊಠಡಿಯೊಂದರಲ್ಲಿ ಇದ್ದ ನಾಗೇಶ್ ಅವರು ಸ್ವಂತ ಅಡುಗೆ ಮಾಡುವುದನ್ನ ಕಲ್ತ್ರು. ಈ ಸಂದರ್ಭದಲ್ಲಿ ಧಾರವಾಡ ಸ್ಪರ್ಧಾತ್ಮಕ ತರಬೇತಿ ಟ್ಯೂಷನ್ಗಳ ಉನ್ನತ ಕಾಲವಾಗಿತ್ತು. ಸ್ನಾತಕೋತ್ತರ ಗಣಿತ ಪದವೀಧರರಾಗಿದ್ದ ಇವರು ಧಾರವಾಡದ ಅನೇಕ ಕೋಚಿಂಗ್ ಸೆಂಟರ್ಗಳ ಕದ ತಟ್ಟಿದ್ರು. ಆದರೆ ಯಾರೂ ತಾತ್ಕಾಲಿಕ ನೌಕರಿಯನ್ನ ಕೊಡ್ಲಿಲ್ಲ. ಆರ್ಥಿಕ ಸ್ಥಿತಿಯನ್ನ ಸುಧಾರಿಸಿಕೊಳ್ಳಲು ಮನೆ ಮನೆಗೆ ಹೋಗಿ ಒಬ್ಬೊಬ್ಬರಿಗೆ ಪಾಠ ಮಾಡಲು ಪ್ರಾರಂಭಿಸಿದರು. ನಂತರ ರಾಣೆಬೆನ್ನೂರಿನ ಆರ್ಟಿಎಸ್ ಕಾಲೇಜಿನಲ್ಲಿ ಅತಿಥಿ ಉಪನ್ಯಾಸಕರಾಗಿ ಸೇರಿದ್ರು. ಒಂದು ವರ್ಷ ಉಪನ್ಯಾಸಕರಾಗಿ ಕಾರ್ಯನಿರ್ವಹಿಸಿದ್ರು. ಆ ದಿನಗಳಲ್ಲಿ ಇವರಿಗೆ ಮಾಸಿಕ 1000 ರೂಪಾಯಿ ವೇತನ.
1999ರಲ್ಲಿ ರೇಖಾ ಅವರನ್ನ ಮದುವೆಯಾದ್ರು. ವೈವಾಹಿಕ ಜೀವನಕ್ಕೆ ಕಾಲಿಟ್ಟ ನಂತರ ಸ್ವಂತ ಕಾಲ ಮೇಲೆ ನಿಲ್ಲುವ ಛಲ ತೊಟ್ರು. 5 ವರ್ಷಗಳವರೆಗೆ ಪತ್ನಿಯನ್ನ ತವರು ಮನೆಯಲ್ಲೇ ಬಿಟ್ಟರು. ರಾಣೆಬೆನ್ನೂರು ತೊರೆದು ರಾಮದುರ್ಗದ ಸಿಎಸ್ ಬೆಂಬಳಗಿ ಕಾಲೇಜು ಸೇರಿ 1 ವರ್ಷ ಕಾರ್ಯನಿರ್ವಹಿಸಿದರು. ಅಲ್ಲಿಂದ 2000 ಇಸ್ವಿಯಲ್ಲಿ ಧಾರವಾಡಕ್ಕೆ ಮರಳಿ ಬೋಧನಾ ಕ್ಷೇತ್ರದಲ್ಲಿ ಗಟ್ಟಿ ಬೇರೂರಿದ್ರು. ಪದವಿ ಕಲಿತ ಕರ್ನಾಟಕ ಕಾಲೇಜಿನಲ್ಲಿ ಅತಿಥಿ ಉಪನ್ಯಾಸಕ ಹುದ್ದೆ ದೊರಕಿತು. 2000ದಿಂದ 2013ರವರೆಗೆ Karnataka college, RLS Presentation, Hiremallur Eshwaran, SDM Saint Joseph, JSS Vidyaranya ಸೇರಿ ಹಲವಾರು ಕಾಲೇಜುಗಳಲ್ಲಿ ಸಮಯ ಹೊಂದಿಸಿಕೊಂಡು ಅತಿಥಿ ಉಪನ್ಯಾಸಕರಾಗಿ ಕಾರ್ಯ ಮಾಡಿದ್ರು. ಎಲ್ಲ ಕಾಲೇಜುಗಳಲ್ಲಿ ಉತ್ತಮ ಉಪನ್ಯಾಸಕ ಎಂದು ಹೆಸರುವಾಸಿಯಾದ್ರು. ಈ ಅವಧಿಯಲ್ಲಿ ಧಾರವಾಡದಲ್ಲಿ ಅತ್ಯುತ್ತಮ ಎಂದು ಹೆಸರು ಗಳಿಸಿದ್ದ ಕೆಲ ಕೋಚಿಂಗ್ ಸೆಂಟರ್ಗಳು ತಮ್ಮಲ್ಲಿ ಸೇರುವಂತೆ ಆಹ್ವಾನಿಸಿದ್ರು. ಆದರೆ ಹಿಂದೊಮ್ಮೆ ತಮ್ಮನ್ನ ತಿರಸ್ಕರಿಸಿದ್ದ ಸಂಸ್ಥೆಗಳ ಬಾಗಿಲಿಗೆ ಹೋಗಲು ಹಿಂಜರಿದು ಅದೇ ಕ್ಷೇತ್ರದಲ್ಲಿ ಹೆಸರು ಮಾಡುವ ಛಲ ತೊಟ್ರು. ಏನನ್ನಾದರೂ ಸಾಧಿಸಬೇಕೆಂಬ ದೃಢ ನಿರ್ಧಾರ ಮಾಡಿದ ದಿನಗಳನ್ನ ನಾಗೇಶ್ ಅಣ್ಣಿಗೇರಿ ಮೆಲುಕು ಹಾಕಿದ್ದಾರೆ.
2013ರಲ್ಲಿ ನಾವು ಒಂದು ಬಾಡಿ ಕಟ್ಟದ ಸಪ್ತಾಪುರದ ಲಾಸ್ಟ್ ಸರ್ಕಲಲ್ಲಿ ಬಾಡಿ ಕಟ್ಟಡದಲ್ಲಿ ಕಾಲೇಜನ್ನು ಪ್ರಾರಂಭ ಮಾಡಿದ್ವಿ. ಆ ಕಾಲೇಜು ಪ್ರಾರಂಭ ಮಾಡಿದ ಸಂದರ್ಭದಲ್ಲಿ ಕೇವಲ 110 ವಿದ್ಯಾರ್ಥಿಗಳು ನನ್ನ ಸಂಸ್ಥೆಗೆ ಪ್ರವೇಶ ಪಡ್ಕೊಂಡಿದ್ರು. ನಮ್ಮ ವಿದ್ಯಾರ್ಥಿಗಳ ಪರಿಶ್ರಮ, ಉಪನ್ಯಾಸಕರ ಮಾರ್ಗದರ್ಶನ, ಪಾಲಕರ ಸಹಕಾರ ಇದರ ಮೇರೆಗೆ ಅದು ಪ್ರತಿ ವರ್ಷಕ್ಕೆ ವರ್ಷಕ್ಕೆ ವಿದ್ಯಾರ್ಥಿಗಳ ಸಂಖ್ಯೆ ಹೆಚ್ಚಾಗ್ತಾ ಬಂತು. ಆ ಹೆಚ್ಚಾಗ್ತಾ ಬಂದಾಗ ಆ ಬಾಡಿ ಕಟ್ಟಡ ನಮಗೆ ಸಾಲದೇ ಇದ್ದಾಗ ಇಲ್ಲಿ ಧಾರವಾಡ ಹಳ್ಯಾಳ ರೋಡಲ್ಲಿ ತಪೋವನ ಹತ್ತಿರ ರೈಲ್ವೆ ಗೇಟ್ ಪಕ್ಕದಲ್ಲಿ ನಾವೊಂದು ಜಾಗವನ್ನು ಖರೀದಿ ಮಾಡಿ ಆ ಜಾಗದಲ್ಲಿ ಒಂದು ಕಟ್ಟಡ ನಿರ್ಮಾಣ ಮಾಡಿದ್ವಿ. ಆ ಕಟ್ಟಡದ ಭೂಮಿ ಪೂಜೆಗೆ ನಮ್ಮ ಪುಣ್ಯ ಸಿದ್ದೇಶ್ವರ ಅಪ್ಪಾಜಿ ಬಂದು ಭೂಮಿ ಪೂಜೆ ಮಾಡಿದ್ರು. ಆ ಭೂಮಿ ಪೂಜೆ ಮಾಡಿ ಬಂದಾಗ ಅಪ್ಪಾಜಿ ನಾನು ಕೇಳ್ಕೊಂಡಿದ್ದೆ, ಅಪ್ಪಾಜಿ ಕಟ್ಟಡದ ಉದ್ಘಾಟನೆಗೆ ತಾವೇ ಬಂದು ಆಶೀರ್ವಾದ ಮಾಡ್ಬೇಕಂತ ಕೇಳಿದಾಗ ಅವರು ತುಂಬ ಹೃದಯದಿಂದ ಸಂತೋಷದಿಂದ ಆಯ್ತು, ಈ ಕಟ್ಟಡ ಒಂದು ವರ್ಷದಲ್ಲೇ ಮುಗಿತೈತೆ ಅಂತ ಆಶೀರ್ವಾದ ಮಾಡಿದ್ರು. ಕೇವಲ 13 ತಿಂಗಳಲ್ಲಿ ಈ ಕಟ್ಟಡ ಕಂಪ್ಲೀಟ್ ಆಗಿ 14 ತಿಂಗಳಲ್ಲಿ ಈ ಕಟ್ಟಡದ ಉದ್ಘಾಟನೆಗೆ ಸಿದ್ದೇಶ್ವರ ಅಪ್ಪಾಜಿಯವರು ಮತ್ತು ಎಲ್ಲ ಹುಬ್ಬಳ್ಳಿ, ಧಾರವಾಡ, ಹಾವೇರಿ ಜಿಲ್ಲೆಯ ಜನಪ್ರತಿನಿಧಿಗಳು ಕೂಡ ಬಂದು ಹಾರೈಸಿ ಕಟ್ಟಡ ಉದ್ಘಾಟನೆ ಮಾಡಿ ಅವರೆಲ್ಲರ ಆಶೀರ್ವಾದದಿಂದ ಇವತ್ತು ನಮ್ಮ ಸಂಸ್ಥೆಯಲ್ಲಿ ಸುಮಾರು 1000ಕ್ಕಿಂತ ಹೆಚ್ಚು ವಿದ್ಯಾರ್ಥಿಗಳು ವ್ಯಾಸಂಗ ಮಾಡ್ತಾರೆ ಅನ್ನಲಿಕ್ಕೆ ನನಗೆ ತುಂಬಾ ಹೆಮ್ಮೆ ಅನಿಸ್ತದೆ. ನಮ್ಮಲ್ಲಿ PUC ವಿಜ್ಞಾನ ಮತ್ತು ವಾಣಿಜ್ಯ ವಿಭಾಗ, ಅದೇ ರೀತಿ ಪದವಿ BCom degree ನಮ್ಮ ಕಾಲೇಜಲ್ಲಿದೆ. ಈ ಶೈಕ್ಷಣಿಕ ವರ್ಷ 2025-26ರ ಶೈಕ್ಷಣಿಕ ವರ್ಷದಿಂದ BCA ಪದವಿಯನ್ನು ಪ್ರಾರಂಭ ಮಾಡಲಿಕ್ಕೆ ಎಲ್ಲ ಸಿದ್ಧತೆಗಳನ್ನು ನಾವು ಮಾಡಿಕೊಂಡಿದ್ದೀವಿ. ಸರ್ಕಾರದ ಅನುಮತಿಗಾಗಿ ಕಾಯ್ತಾ ಇದ್ದೀವಿ. ಇನ್ನು ಕೆಲವೇ ದಿನಗಳಲ್ಲಿ ಸರ್ಕಾರದ ಅನುಮತಿಯೂ ಬರುತ್ತದೆ ಅನ್ನೋ ಒಂದು ಭರವಸೆ ನಮಗಿದೆ ಅಂತ ಹೇಳಲಿಕ್ಕೆ ನನಗೆ ತುಂಬಾ ಹೆಮ್ಮೆ ಅನಿಸ್ತದೆ. ಇದು ನಾನು ನಡೆದ ಬಂದ ದಾರಿ. ಧಾರವಾಡದಲ್ಲಿ ಶಿಕ್ಷಣ ಕ್ಷೇತ್ರದಲ್ಲಿ ನನ್ನ ಒಂದು ಚಿಕ್ಕ ಸಾಧನೆಯನ್ನು ಗುರುತಿಸಿ ವಿಜಯವಾಣಿ ಪತ್ರಿಕೆಯವರು ಒಂದು vijayaratna ಅವಾರ್ಡನ್ನು ಕೊಡಲಿಕ್ಕೆ ನನ್ನನ್ನು ಆಯ್ಕೆ ಮಾಡಿಕೊಡೋದಕ್ಕಾಗಿ ಎಲ್ಲ ವಿಜಯವಾಣಿ ತಂಡದವರಿಗೆ, ವಿಜಯ ಸಂಕೇಶ್ವರ ಸಾಹೇಬರಿಗೆ, ಎಲ್ಲ ಆಡಳಿತ ಮಂಡಳಿಯವರಿಗೆ ನಾನು ನಮ್ಮ ಸಂಸ್ಥೆ ಪರವಾಗಿ, ನನ್ನ ಕುಟುಂಬದ ಪರವಾಗಿ, ನನ್ನ ಎಲ್ಲ ವಿದ್ಯಾರ್ಥಿ ಪರವಾಗಿ ಅವರಿಗೆ ಹೃತ್ಪೂರ್ವಕವಾದ ಅಭಿನಂದನೆ ಸಲ್ಲಿಸ್ತೇನೆ ಅಂತ ಹೇಳಿ ನನ್ನ ಎರಡು ಮಾತು ಮುಗಿಸ್ತೀನಿ. ಧನ್ಯವಾದಗಳು.
ಅತಿಥಿ ಉಪನ್ಯಾಸಕರಾಗಿದ್ದುಕೊಂಡೇ ಕೋಚಿಂಗ್ ಕ್ಲಾಸ್ ತೆರೆಯುವ ಸಾಹಸಕ್ಕೆ ನಾಗೇಶ್ ಅವರು ಕೈ ಹಾಕಿದರು. 2008ರಲ್ಲಿ ಸಪ್ತಾಪುರದಲ್ಲಿ ಅಣ್ಣಿಗೇರಿ ಕೋಚಿಂಗ್ ಕ್ಲಾಸ್ ಆರಂಭಿಸಿದರು. ಎಸ್ಎಸ್ಎಲ್ಸಿ ವಿದ್ಯಾರ್ಥಿಗಳಿಗೆ ಟ್ಯೂಷನ್, ಪ್ರಥಮ ಮತ್ತು ದ್ವಿತೀಯ ಪಿಯುಸಿಯ ಪಿಸಿಎಂಬಿ ಟ್ಯೂಷನ್, ಸಿಇಟಿ ತರಬೇತಿ ನೀಡಿದ್ರು. 50 ವಿದ್ಯಾರ್ಥಿಗಳಿಂದ ಆರಂಭವಾದ ಇವರ ಕೋಚಿಂಗ್ ಒಂದೇ ವರ್ಷದಲ್ಲಿ 1000 ವಿದ್ಯಾರ್ಥಿಗಳನ್ನ ಆಕರ್ಷಿಸಿತು. 2013ರಲ್ಲಿ ಸಪ್ತಾಪುರದಲ್ಲಿ ಅಣ್ಣಿಗೇರಿ ಸೇವಾ ಟ್ರಸ್ಟ್ ಅಡಿಯಲ್ಲಿ ವೈಬಿ ಅಣ್ಣಿಗೇರಿ ವಿಜ್ಞಾನ ಮತ್ತು ವಾಣಿಜ್ಯ ಪದವಿ ಪೂರ್ವ ಮಹಾವಿದ್ಯಾಲಯ ಸ್ಥಾಪಿಸಿದ್ರು. ಆರಂಭದಲ್ಲಿ 110 ವಿದ್ಯಾರ್ಥಿಗಳು ಪ್ರವೇಶ ಪಡೆದದ್ದು ಇವರ ಪ್ರಸಿದ್ಧಿಗೆ ನಿದರ್ಶನ. ಇದೇ ಕ್ಯಾಂಪಸ್ನಲ್ಲಿ 2015ರಲ್ಲಿ ಬಿಕಾಂ ಪದವಿ ಆರಂಭಗೊಂಡಿತ್ತು. ಪ್ರತಿ ವರ್ಷ ಅನೇಕ ವಿದ್ಯಾರ್ಥಿಗಳು ಪದವೀಧರರಾಗಿ ಹೊರಹೊಮ್ಮುತ್ತಿದ್ದಾರೆ. ಜೊತೆಗೆ ಅವರ ಪತ್ನಿ ರೇಖಾ ಅಣ್ಣಿಗೇರಿ ನಾಗೇಶ್ ಅವರ ಪ್ರತಿ ಹಂತದಲ್ಲಿ ಬೆನ್ನೆಲುಬಾಗಿ ನಿಂತಿದ್ದಾರೆ. ಜೊತೆಗೆ ಅವರ ಕಷ್ಟದ ದಿನಗಳಲ್ಲಿ ನಾಗೇಶ್ಗೆ ಜೊತೆಯಾಗಿ ನಿಂತ ದಿನಗಳನ್ನ ಮೆಲುಕು ಹಾಕಿದ್ದಾರೆ.
ವಿದ್ಯಾಭ್ಯಾಸ ಮಾಡ್ತಿದ್ದಾರೆ. ಮತ್ತು ನಮ್ಮಲ್ಲಿ PUC commerce, science ಮತ್ತು ಕಾಮರ್ಸ್ 1100 ವಿದ್ಯಾರ್ಥಿಗಳು ಇದ್ದೇವೆ. ಮತ್ತು ನಮ್ಮಲ್ಲಿ ಬಿಕಾಮ್ದು ಇದೆ. ಮತ್ತು ಇನ್ನೂ ಮುಂದಿನ ದಿನಗಳಲ್ಲಿ BCA course ಮಾಡ್ಬೇಕಂತಿದ್ದಾರೆ. ಹೀಗಾಗಿ ಇನ್ನೂ ನಮ್ಮ ಮನೆಯವರು ಇನ್ನೂ ಹೆಚ್ಚಿನದಾಗಿ ಸಾಧನೆ ಮಾಡುತ್ತಾರೆ ಅಂತಂದು ನಾನು ಕನಸು ಕಂಡಿದ್ದೇನೆ ಎಂದು ಹೇಳಿ ಬಯಸಿ ನನ್ನ ಮಾತನ್ನು ಮುಗಿಸುತ್ತೇನೆ.
2008ರಲ್ಲಿ ಕೆಪಿಎಸ್ಸಿಯಿಂದ ಉಪನ್ಯಾಸಕರ ಹುದ್ದೆಗೆ ಅರ್ಜಿ ಆಹ್ವಾನಿಸಲಾಗಿತ್ತು. ತಂದೆಯ ಆಶಯದಂತೆ ಸರ್ಕಾರಿ ನೌಕರಿಗಿಟ್ಟಿಸಿಕೊಳ್ಳಲು ಮುಂದಾದ್ರು. ಹಿರಿಯರ ಆಶೀರ್ವಾದ ಮತ್ತು ಸ್ವಂತ ಪರಿಶ್ರಮದಿಂದ 2008ರ ಜುಲೈನಲ್ಲಿ ಸರ್ಕಾರಿ ಪದವಿ ಕಾಲೇಜು ಉಪನ್ಯಾಸಕ ಹುದ್ದೆಗೆ ಆಯ್ಕೆಯಾದರು. ಆದರೆ ಟ್ಯೂಷನ್ ಮುಂದುವರೆಸುವ ಮತ್ತು ಶೈಕ್ಷಣಿಕ ಸಂಸ್ಥೆ ಕಟ್ಟಬೇಕೆಂಬ ಆಸೆ ಇವರಲ್ಲಿ ಚಿಗುರೊಡೆಯಿತು. ಆದ್ರಿಂದ 2009 ಮತ್ತು 10ರಲ್ಲಿ ಧಾರವಾಡದ ಅನೇಕ ಕೋಚಿಂಗ್ ಕ್ಲಾಸ್ಗಳು ಪಿಯು ಕಾಲೇಜುಗಳಾಗಿ ಪರಿವರ್ತನೆಯಾಗುತ್ತಿದ್ವು. ತಾವು ಕಲಿಸುತ್ತಿದ್ದ ಕೆಲ ಕೋಚಿಂಗ್ ಕ್ಲಾಸ್ಗಳು ಸ್ಫೂರ್ತಿಯಾದವು. ಅನೇಕ ಹಿತೈಷಿಗಳು ಕಾಲೇಜು ಸ್ಥಾಪಿಸುವ ಸಲಹೆ ನೀಡಿದ್ರು. ತಮ್ಮ ಗಣಿತ ಬೋಧನಾ ಕೌಶಲ್ಯ, ಜ್ಞಾನ, ಆತ್ಮವಿಶ್ವಾಸ ತುಂಬಿತು. 2013ರಲ್ಲಿ ಸಪ್ತಾಪುರದಲ್ಲಿ ಅಣ್ಣಿಗೇರಿ ಸೇವಾ ಟ್ರಸ್ಟ್ ಅಡಿ ವೈಬಿ ಅಣ್ಣಿಗೇರಿ ವಿಜ್ಞಾನ ಮತ್ತು ವಾಣಿಜ್ಯ ಪದವಿ ಪೂರ್ವ ಮಹಾವಿದ್ಯಾಲಯ ಸ್ಥಾಪಿಸಿದ್ರು. ಆರಂಭದಲ್ಲಿ 110 ವಿದ್ಯಾರ್ಥಿಗಳು ಪ್ರವೇಶ ಪಡೆದದ್ದು ಇವರ ಪ್ರಸಿದ್ಧಿಗೆ ನಿದರ್ಶನ. ಜೊತೆಗೆ ನಾಗೇಶ್ ಅವರ ಆಪ್ತರು ಮತ್ತು ಸಿಬ್ಬಂದಿ ಅವರ ಕುರಿತಂತೆ ಮಾತನಾಡಿದ್ದಾರೆ.
ಅಣ್ಣಿಗೇರಿ ಸರ್ ಬಗ್ಗೆ ಹೇಳಬೇಕಂದ್ರೆ, ಅಣ್ಣಿಗೇರಿ ಸರ್ನ ಲಾಸ್ಟ್ ಒಂದು 30+ ಇಯರ್ಸಿಂದ ನಾನು ನೋಡ್ತಾ ಬಂದಿದ್ದೀನಿ. ಅವ್ರ ಕಾಲೇಜ್ ಡೇಸಲ್ಲಿಂದ ಓದ್ತಿರುವ ಟೈಮಿಂದನೇ ಅವ್ರು ನೋಡಿದ್ದೀನಿ. ಅವರು ಶುರುವಾತಿಗೆ ಒಂದು ಟ್ಯೂಷನ್ ಕ್ಲಾಸಸ್ಸಿಂದ ಸ್ಟಾರ್ಟ್ ಮಾಡಿ ಇವತ್ತು ಒಂದು ಈ ಕಾಲೇಜನ್ನು ಈ ಮಟ್ಟಕ್ಕೆ ಬೆಳೆಸಿದ್ದಾರೆ ಅಂದ್ರೆ ಅದು ಒಂದು ಸಾಧನೆಯೇ ಅಂತ ಹೇಳ್ಬೋದು. ಪ್ರತಿ ವರ್ಷ ಪ್ರತಿ ಜಿಲ್ಲೆಯಲ್ಲೂ ಎಷ್ಟೊಂದು ಕಾಲೇಜುಗಳು ಸ್ಥಾಪನೆ ಆಗ್ತವೆ. ಬಟ್ ಆ ಸ್ಥಾಪನೆ ಆಗೋದು ಮುಖ್ಯ ಅಲ್ಲ, ಆ ಕಾಲೇಜನ್ನು ಕನ್ಸಿಸ್ಟೆಂಟ್ಲಿ ಈ ಪ್ರತಿ ವರ್ಷ ಪ್ರತಿ ಒಂದು ಹೆಜ್ಜೆಯಲ್ಲಿ ಮುಂದುವರಿಸ್ತಾ ಹೋಗೋದೇ ಒಂದು ಸಾಧನೆ ಅಂತ ಹೇಳ್ಬೋದು.
ಡೌನ್ ಮಾಡಿರಿ, ಲೋಗೋ ಡೌನ್ ಮಾಡಿರಿ. ಹಾಂ ರೀ.
ಸೊ ಹೀಗಾಗಿ ಈ ಅಣ್ಣಿಗೇರಿ ಸರು ಈ ಮಟ್ಟಕ್ಕೆ ಬೆಳೆದಿರೋದು ಒಂದು ಉತ್ತಮವಾದ ಸಾಧನೆ. ಧಾರವಾಡ ಒಂದು ಪ್ರತಿಷ್ಠಿತ ಊರಿಗೆ ಒಂದು ಎಜುಕೇಷನ್ ಹಬ್ ಅಂತ ಒಂದು ಪ್ಲೇಸಲ್ಲಿ ಈ ಒಂದು ಕಾಲೇಜನ್ನು ಸ್ಥಾಪನೆ ಮಾಡಿದ್ದಾರೆ ಅಂದರೆ ರಿಯಲಿ ನಾವು ಅಪ್ರಿಷಿಯೇಟ್ ಮಾಡ್ತೀವಿ.
ಹಂಗೆ ಇವತ್ತು ಭಾಳ ದೊಡ್ಡ ಪ್ರಮಾಣದಲ್ಲಿ ಬೆಳೆದಂಥ ಒಬ್ಬ ನಾಗೇಶ್ ಅಣ್ಣಿಗೇರಿಯವರು, ಅವ್ರಿಗೆ ಇವತ್ತು ನಮ್ಮ ವಿಜಯ ಸಂಕೇಶ್ವರ ನೇತೃತ್ವದಲ್ಲಿರ್ತಕ್ಕಂಥ ಈ ವಿಜಯವಾಣಿ ಇವತ್ತು vijayaratna ಪ್ರಶಸ್ತಿಯನ್ನು ಕೊಡ್ತಾ ಇದ್ದಾರಲ್ಲ, ಭಾಳ ಸಂತೋಷ ಆಯ್ತು ನಮ್ಗೆ. ಅಂಥವ್ರಿಗೆ ಕೊಡೋದ್ರಿಂದ ಅವ್ರಿಗೆ ಮತ್ತೂ ಒಟ್ಟು ಒಂದು ಜವಾಬ್ದಾರಿ ಹೆಚ್ಚಿಗೆ ಆಕೈತಿ, ಮತ್ತೂ ಒಂದು ಒಳ್ಳೆಯ ಒಂದು ಶಿಕ್ಷಣ ಕ್ಷೇತ್ರವನ್ನು ಬೆಳೆಸ್ಲಿಕ್ಕೆ ಕೂಡ ಅವ್ರಿಗೆ ಇದೊಂದು vijayaratna ಪ್ರಶಸ್ತಿ ಭಾಳ ಒಂದು ಅವ್ರಿಗೆ ಸಪೋರ್ಟಾಗಿ, ಅವ್ರಿಗೆ ಪ್ರೋತ್ಸಾಹ ಇವತ್ತು ಅವ್ರಿಗೆ ಬೆಳೀಲಿಕ್ಕೆ ಮೂಲ ಒಂದು ಕಾರಣ ಮತ್ತು ಉದ್ದೇಶ ಆಗ್ತದೆ ಅಂತಂದು ಇವತ್ತು ನಾನು ಭಾಳ ಹರ್ಷವನ್ನು ವ್ಯಕ್ತಪಡಿಸ್ತಿದ್ದೇನೆ. ಅವ್ರಿಗೆ ಇನ್ನೂ ಒಳ್ಳೆಯದಾಗಲಿ, ಇನ್ನೂ ಅನೇಕ ಪ್ರಶಸ್ತಿಗಳು ನಾಗೇಶ್ ಅಣ್ಣಿಗೇರಿ ಅವರಿಗೆ ಸಿಗಲಿ ಅಂತ ಹಾರೈಸಿ.
ವಿಜಯವಾಣಿ ಪತ್ರಿಕೆಯಿಂದ ಸಿಗ್ತಾ ಇರತಕ್ಕಂಥ Vijayaratna ಅವಾರ್ಡಿಗೆ ನಾನು ವೈಯಕ್ತಿಕವಾಗಿ ಅಭಿನಂದನೆಗಳನ್ನ ಸಲ್ಲಿಸ್ತೀನಿ. ಹಾಗೆ ಅವರ ಬೆನ್ನಿಂದೆ ಅನೇಕ ಸ್ನೇಹಿತರು ಇದ್ರು. ಪ್ರತಿಯೊಬ್ಬ ಯಶಸ್ವಿ ಪುರುಷನಿಂದ ಒಬ್ಬ ಮಹಿಳೆ ಇರ್ತಾರಂತೆ. ಅವರ ಶ್ರೀಮತಿಯವರು ಸಹಿತ ಅವರ ಈ ಪ್ರಶಸ್ತಿಗೆ ಭಾಜನಾಗಿದ್ದಾರೆ ಅಂತ ಹೇಳಿಕೆ ನಾನು ಆಶಿಸ್ತೇನೆ.
ಅಣ್ಣಿಗೇರಿ ಕಾಲೇಜು ಉತ್ತಮ ಗಾಳಿ ಬೆಳಕು ವ್ಯವಸ್ಥೆಯ ಸುಸಜ್ಜಿತ ಕಟ್ಟಡ ಹೊಂದಿದೆ. ವಿದ್ಯಾರ್ಥಿಗಳ ಉತ್ತಮ ಕಲಿಕೆಗೆ ಸಹಕಾರಿಯಾಗುವಂತಹ ಅತ್ಯಾಧುನಿಕ ಪ್ರಯೋಗಾಲಯವಿದೆ. ವಿಜ್ಞಾನ, ವಾಣಿಜ್ಯ ಹಾಗೂ ಬಿಕಾಂ ವಿದ್ಯಾರ್ಥಿಗಳಿಗೆ ಸುಸಜ್ಜಿತ ತರಗತಿ ಕೊಠಡಿಗಳು, ಗ್ರಂಥಾಲಯದ ವ್ಯವಸ್ಥೆ ಇದೆ. ಆನ್ಲೈನ್ ತರಗತಿಗೆ ಅಗತ್ಯ ಡಿಜಿಟಲ್ ಕ್ಲಾಸ್ ರೂಂಗಳಿವೆ. ಎಸ್ಎಸ್ಎಲ್ಸಿ ನಂತರ ಪಿಯುಸಿಗೆ ಬರುವ ವಿದ್ಯಾರ್ಥಿಗಳ ಬೌದ್ಧಿಕ ಮಟ್ಟಕ್ಕೆ ಅನುಗುಣವಾಗಿ ವಿಷಯ ಕಲಿಸಿ ಸಿದ್ಧಪಡಿಸಲು ವಿಶೇಷ ತಂಡವಿದೆ. ಟೆಸ್ಟ್ಗಳ ಮೂಲಕ ವಿದ್ಯಾರ್ಥಿಗಳನ್ನ 10 ವಿಭಾಗವಾಗಿಸಿ ಪ್ರತಿ ತಂಡಕ್ಕೆ ಒಬ್ಬ ಶಿಕ್ಷಕರನ್ನ ನೇಮಿಸಲಾಗುತ್ತದೆ. ತಂಡದ 10 ವಿದ್ಯಾರ್ಥಿಗಳ ಸಮಗ್ರ ಶೈಕ್ಷಣಿಕ ಅಭಿವೃದ್ಧಿ ಹಾಗೂ ಕಾಳಜಿಯನ್ನ ಆ ಶಿಕ್ಷಕರು ನೋಡಿಕೊಳ್ಳುತ್ತಾರೆ. ಹೊಸ ಪ್ರಯೋಗ ಯಶಸ್ವಿಯಾಗಿದ್ದು ವಿದ್ಯಾರ್ಥಿಗಳ ಬಗ್ಗೆ ವೈಯಕ್ತಿಕ ಕಾಳಜಿ ವಹಿಸಲು ಮತ್ತು ಶೈಕ್ಷಣಿಕ ಪ್ರಗತಿಗೆ ನೆರವಾಗಿದೆ. ಅಲ್ಲದೆ ಕಾಲೇಜಿನ ಕುರಿತಂತೆ ಪೋಷಕರು ಮಾತನಾಡಿದ್ದಾರೆ.
ಕೊಡಲಿಲ್ಲ ಅಂದ್ರೆ ನಾನು ಅಗ್ರಿಕಲ್ಚರ್ ಮಾಡ್ತಿದ್ದೆ. ಮಕ್ಕಳಿಗೆ ಅಷ್ಟೊಂದು ವಿದ್ಯಾಭ್ಯಾಸ ಕೊಡ್ಲಿಕ್ಕೆ ಆಗ್ತಿರ್ಕಿಲ್ಲ. ಯಾಕಂದ್ರೆ ನಾನು ಧಾರವಾಡದಲ್ಲಿ ಇದ್ದು ನಾನು ಎಜುಕೇಶನ್ ಇಲ್ಲ ಮಾಡಿದೆ. ಬಟ್ ಸುಮಾರು 20 ವರ್ಷದಿಂದ ನಾನು ಹಳ್ಳಿ ಒಳಗಿದ್ದೆ. ನನಗೆ ಇಲ್ಲಿ ಸಿಚುವೇಶನ್ ಗೊತ್ತಿರಲಿಲ್ಲ. ಅಕಸ್ಮಾತಾಗಿ ಬಂದು ನಾನು ಇಲ್ಲಿ ಅಣ್ಣಿಗೇರಿ ಕಾಲೇಜ್ಗೆ ನಾನು ಸೇರ್ಪಡೆ ಆದಿದ್ದೆ. ಅವಾಗ ನನ್ನ ಮಕ್ಕಳಿಗೂ ಕೂಡ ಒಳ್ಳೆ ವಿದ್ಯಾಭ್ಯಾಸ ಸಿಕ್ತು. ಆಮೇಲೆ ಅವರು ಸುಶಿಕ್ಷಿತವಾಗಿ ಈಗ ಒಳ್ಳೆ ಜಾಬ್ದಲ್ಲಿ ವರ್ಕ್ ಮಾಡ್ತಾ ಇದ್ದಾರೆ. ಮತ್ತು ಬೆಂಗಳೂರಿನಲ್ಲಿ ಒಂದು ಪ್ರತಿಷ್ಠಿತ ಕಂಪ್ನಿಯಲ್ಲಿ ವರ್ಕ್ ಮಾಡ್ತಾ ಇದ್ದಾರೆ ಈಗ. ತುಂಬ ಆಶೀರ್ವಾದ ನನಗೆ ಅಣ್ಣಿಗೇರಿ ಸರ್ ಆಶೀರ್ವಾದ ಮಾಡಿದ್ದಾರೆ, ಇನ್ನೂ ಮಾಡ್ತಾನೇ ಇದ್ದಾರೆ ನನಗೆ.
What ever reason ಇದ್ರೂ ಕೂಡ ಔಟ್ಸೈಡ್ ಇಂದು, ಬಟ್ ಬೇರೆದು ಕಂಪೇರ್ ಮಾಡಿದ್ರೆ this college is best I have chosen ಅಂತ ಅನಿಸ್ತಾ ಇದೆ. ಯಾಕಂದ್ರೆ ಇಲ್ಲಿರೋ ಫ್ಯಾಕಲ್ಟಿನೂ ಹೇಳೋದಾದ್ರೆ ಇಂಡಿವಿಜುವಲ್ ಕೇರ್ ತಗೊಂಡ್ರು. ನಮಗೆ ಏನೇ ಇದ್ರು ಫಸ್ಟ್ ಟೆಸ್ಟ್ ಅಲ್ಲಿ, ಸೆಕೆಂಡ್ ಟೆಸ್ಟ್ ಅಲ್ಲಿ, ಪ್ರತಿಯೊಂದು ಟೆಸ್ಟ್ ಅಲ್ಲೂ ಅವ್ರು ಏನೇನು ಮಾಡಿದ್ದಾರೆ ಪ್ರೋಗ್ರೆಸ್ ಅದನ್ನ ಹೇಳ್ತಾ ಬಂದ್ರು. ಆಮೇಲೆ ನಾನು ಕೂಡ ಅದಕ್ಕೆ ತಕ್ಕನಾಗಿ ಸ್ಪಂದಿಸಿದೆ. ಅವಳ ರಿಸಲ್ಟ್ ನೋಡಿ ನನಗೆ ತುಂಬಾ ಖುಷಿಯಾಗಿದೆ. ಟೀಚರ್ಸ್ಗೆ ಮತ್ತೆ ಆಡಳಿತ ಮಂಡಳಿಯವ್ರಿಗಾಗ್ಲಿ ಅಥವಾ ಇಲ್ಲಿರುವಂತ ಅಧ್ಯಕ್ಷರಾದ ನಾಗೇಶ್ ಸರ್ಗೆ ನಾನು ತುಂಬ ಹೃದಯದಿಂದ ಧನ್ಯವಾದ ಸಲ್ಲಿಸ್ತಾ ಇದ್ದೀನಿ.
ಹಿಂಗ ನಮ್ಮ ಬಡತನ ನೋಡಿ ಕಾಸು ಕಡಿಮೆ ಮಾಡ್ಕೊಂಡು ಕಾಸು ಅಡ್ಮಿಷನ್ ಮಾಡಿಸ್ಕೊತಾರ ಸರ್ ರೀ. ಅದಕ್ಕೂ ನಮ್ಗೆ ಸಹಾಯ ಮಾಡ್ಯಾರ ಸರ್ ರೀ. ಹಾಸ್ಟೆಲ್ದು ಬಂತು, ಈ ಇದ್ರದ್ದು ಬಂತು ಸರ್, ಕಾಲೇಜ್ ಬಂತು, ಕಡಿಮೆ ಮಾಡಿದಾರೆ ಸರ್. ಸ್ಪೆಷಲ್ ಕ್ಲಾಸ್ ನನ್ನ ಮಗಳಿಗೆ ನಾ ಅಷ್ಟು ಇದೈತಂದ್ರು ಫೀ ಕಡಿಮೆ ಮಾಡಿ ಸ್ಪೆಷಲ್ ಕ್ಲಾಸ್ ತೊಗೊಂಡು ನಿನ್ನ ನನ್ನ ಮಗಳನ್ನ 98ದ ಮಟ್ಟ ನಾ ಒಯ್ತೇನ್ವಾ, ಅಷ್ಟು ಭರೋಸೆ ಕೊಡ್ತಾನೆ, ಅಷ್ಟು ಅಭ್ಯಾಸ ನಾವು ಈ ರೀತಿ ಕೊಡ್ತೇವಾ ಅಂತೇಳಿ ನನಗೆ ಭರೋಸೆ ಕೊಟ್ಟಾರ ಸರ್. ಅದಕ್ಕೆ ನಾ ಈ ಕಾಲೇಜ್ಗೆ ನಾ ಹೆಮ್ಮೆ ಪಡ್ತೇನೆ ಸರ್. ಮತ್ತೇನಿಲ್ಲ, ಇಷ್ಟು ಹೇಳಿ ಧನ್ಯವಾದಗಳು ಹೇಳ್ತೇನೆ ಸರ್.
ಕಾಲೇಜು ಪ್ರತಿ ವರ್ಷ 100% ಫಲಿತಾಂಶ ದಾಖಲಿಸುತ್ತಿದೆ. ಪ್ರಥಮ ವರ್ಷದಿಂದಲೇ ವಿದ್ಯಾರ್ಥಿಗಳಿಗೆ JEE, CET, NEET, CPT, CA ಪ್ರವೇಶ ಪರೀಕ್ಷೆಯ ತರಬೇತಿ ನೀಡಲಾಗುತ್ತಿದೆ. ಈ ಎಲ್ಲ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ವಿದ್ಯಾರ್ಥಿಗಳು ಪ್ರತಿ ವರ್ಷ ಸಾಧನೆ ಮಾಡಿ ಧಾರವಾಡ ಮತ್ತು ಕಲಿತ ಸಂಸ್ಥೆಗೆ ಹೆಸರು ತರುತ್ತಿದ್ದಾರೆ. ಸುಮಾರು 6 ವರ್ಷ ಬಾಡಿಗೆ ಕಟ್ಟಡದಲ್ಲಿದ್ದ ವೈಬಿ ಅಣ್ಣಿಗೇರಿ ಕಾಲೇಜಿಗೆ ಸ್ವಂತ ಕಟ್ಟಡ ಕಟ್ಟುವ ಗುರಿ ನಾಗೇಶ್ ಅವರದ್ದಾಗಿತ್ತು. ಹಳಿಯಾಳ ರಸ್ತೆಯ ತಪೋವನ ಬಳಿ ಜಾಗ ಖರೀದಿಸಿ ವಿಶಾಲವಾದ ವಿದ್ಯಾಸೌಧ ನಿರ್ಮಿಸಲು ಯೋಚಿಸಿದರು. ವಿಜಯಪುರದ ಶ್ರೀ ಸಿದ್ದೇಶ್ವರ ಶ್ರೀಗಳಿಂದ ಭೂಮಿ ಪೂಜೆ ನೆರವೇರಿಸಿ ಒಂದೇ ವರ್ಷದಲ್ಲಿ ಅಂದರೆ 2019ರಲ್ಲಿ ಶ್ರೀಗಳ ಅಮೃತ ಹಸ್ತದಿಂದಲೇ ವಿದ್ಯಾಸೌಧ ಉದ್ಘಾಟನೆಗೊಳಿಸಿದರು. ಅಣ್ಣಿಗೇರಿ ಕಾಲೇಜಿನ ವಿದ್ಯಾಸೌಧ ಇಂದು ಸಾವಿರಾರು ವಿಜ್ಞಾನ ವಿದ್ಯಾರ್ಥಿಗಳ ಭವಿಷ್ಯದ ಮೆಟ್ಟಿಲಾಗಿದೆ. ಪ್ರಸ್ತುತ ಇಲ್ಲಿ ಪಿಯುಸಿ ವಿಜ್ಞಾನ ಮತ್ತು ವಾಣಿಜ್ಯ ವಿಭಾಗದಲ್ಲಿ 1100 ವಿದ್ಯಾರ್ಥಿಗಳು ಕಲಿಯುತ್ತಿದ್ದಾರೆ. ಇದೇ ಕ್ಯಾಂಪಸ್ನಲ್ಲಿ 2015ರಲ್ಲಿ ಬಿಕಾಂ ಪದವಿ ಆರಂಭಗೊಂಡಿದ್ದು, ಪ್ರತಿ ವರ್ಷ ಅನೇಕ ವಿದ್ಯಾರ್ಥಿಗಳು ಪದವೀಧರರಾಗಿ ಹೊರಹೊಮ್ಮುತ್ತಿದ್ದಾರೆ. ಇದೇ ಕಟ್ಟಡದಲ್ಲಿ 2025 ಮತ್ತು 26ನೇ ಸಾಲಿನಿಂದ ಬಿಸಿಎ ಪದವಿ ಕೋರ್ಸ್ ಆರಂಭವಾಗಲಿದೆ. ಈಗಾಗಲೇ ಕರ್ನಾಟಕ ವಿಶ್ವವಿದ್ಯಾಲಯದಿಂದ ಅನುಮತಿ ದೊರೆತಿದ್ದು, 50 ವಿದ್ಯಾರ್ಥಿಗಳ ಪ್ರವೇಶಾತಿಗೆ ಅವಕಾಶ ಕಲ್ಪಿಸಲಾಗಿದೆ. ಶಿಕ್ಷಣ ಕ್ಷೇತ್ರಕ್ಕೆ ಅಪಾರ ಕೊಡುಗೆ ನೀಡಿ ಕ್ರಾಂತಿಯನ್ನೇ ಸೃಷ್ಟಿಸಿರುವ ನಾಗೇಶ್ ಅಣ್ಣಿಗೇರಿಯವರಿಗೆ ಈ ಬಾರಿಯ ಪ್ರತಿಷ್ಠಿತ vijayaratna ಪ್ರಶಸ್ತಿ ನೀಡಿ ಗೌರವಿಸಲಾಗುತ್ತಿದೆ.